ನಾವು ಮಾನ್ಯ ಮುಖ್ಯಮಂತ್ರಿಗಳೇ ಇದ್ರ ಬಗ್ಗೆ ಒಂದು ಸಭೆಯನ್ನು ಮಾಡಿದ್ದಾರೆ. ಇವತ್ತು ಇವತ್ತೊಂದು ಮೀಟಿಂಗ್ ಕರೆದಿದ್ರು. ಏನಂದರೆ ಈ ರೀ ನಾಳೆ ಇದೆ, ಸಾರಿ, ನಾಳೆ ಮೀಟಿಂಗ್ ಇದೆ. ಮತ್ತು ಮಾನ್ಯ ನಾನು ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ಪರಿಗಣಿಸಿ ಇದಕ್ಕೊಂದು ಮೀಟಿಂಗನ್ನು ಕರೆದಿದ್ದಾರೆ. ಇದಕ್ಕೆ ಈ ಹಾವಳಿಯನ್ನು ಹೇಗೆ ಮಾಡಬೇಕು ಅಂತೇಳಿ. ಅದೇ ಅದಕ್ಕೆ ಅದೂ ನಾವು ಈಗ ಮಾನ್ಯ ಮುಖ್ಯಮಂತ್ರಿ ನಿರ್ದೇಶನ ಏನಿದೆ ಅದಕ್ಕೂ ಕಾಯ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ನಾವು ಡೆಪ್ಟಿ ಕಮಿಷನರ್ಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ ನಾನು. ಯಾಕಂದ್ರೆ ನಾನು ಬರುವಾಗ ಕೆಲವೊಂದು ಸಂಘಟನೆಗಳು ನನಗೆ ದೂರನ್ನು ಕೊಟ್ಟಿದ್ದಾರೆ. ಈ ರೀತಿ ಕೆಲವು ಮೈಕ್ರೋ ಫೈನಾನ್ಸಸ್ಸು ಎಕ್ಸ್ಪ್ಲಾಯ್ಟೇಷನ್ ಮಾಡ್ತಾಯಿದೆ ಮತ್ತು ಹಾಗಾಗಿ ದುಬಾರಿ ಏನಂದರೆ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಮಾಡ್ತಾಯಿದ್ದಾರೆ. ಆಮೇಲೆ ಏನೇನೋ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಮಾಡ್ತಾಯಿದ್ದಾರೆ. ಇಂಥವೆಲ್ಲ ಇದು ಕಂಪ್ಲೇಂಟ್ಸ್ ಇವೆ. ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಸೂಕ್ತ ಒಂದು ವರದಿ ಸರ್ಕಾರಕ್ಕೆ ಸಲ್ಲಿಸಬೇಕು. ಅದಾದಮೇಲೆ ಒಂದು ಸೂಕ್ತ ತೀರ್ಮಾನ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನು ಕೂಡ ಉದ್ದೇಶ ಇದೆ.